ಎಷ್ಟೋ ಜನ ಕಾಣಿಸ್ಬೋದು, ಕೋಟಿಗಳಲ್ಲಿ ತುಂಬ ಕೆಲವು ಜನಕ್ಕೆ ಮಾತ್ರ ಪುಣ್ಯ ಸಿಗುತ್ತೆ. ನೋಡಿ, ಮಾಗಡಿನಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಕೂತ್ಕೊಂಡಿದ್ದೀರಾ ಅಲ್ವಾ? ಇನ್ನು ನಾನು ಕೂತ್ಕೊಂಡಿದ್ದೆ, ನನಗೆ ನಿದ್ದೆ ಬರ್ತಾ ಇದೆ, ನಾನು ಮನೆಗೆ ಹೋಗ್ಬೋದಲ್ಲ ಅಂತ ಹೋಗ್ಬಿಡ್ಬೋದು. ಆದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಸಹ ಭೂಲೋಕ ಅನ್ನೋದು it's called the ಮೃತ್ಯುಲೋಕ. ಇಲ್ಲಿ ನಾವು ಸುಖವನ್ನು ಅಪೇಕ್ಷಿಸಿ ಬರ್ತೀವಿ, ಆದರೂ ಸುಖ ಅನ್ನೋದು ಇರೋದಿಲ್ಲ. ಯಾಕೆ ಅಂದರೆ ಇಲ್ಲಿ ಕರ್ಮವನ್ನು ಸವಿಸ್ಲಿಕ್ಕೆ ಬರ್ತಕ್ಕಂಥದ್ದು. ಪ್ರಾಣಿಗಳಿಗೆ ಹಾರಿಸಾಂಟಲ್ ಬಾಡಿ, ಮನುಷ್ಯರಿಗೆ ಊರ್ಧ್ವ ಬಾಡಿ. ಹಾಗಾಗಿ ನಾವು ಎಲ್ಲಿ ಬಂದಿದ್ದೀವಿ ಅಲ್ಲಿಗೆ ಹೋಗಬೇಕು. ಇದು ನಮ್ಮ ಒಂದು ಜೀವನದ ಗುರಿ. ಇದರ ಮಧ್ಯೆ ದೇಹ ಪೋಷಣೆಗೋಸ್ಕರ ನಾವು ಮಾಡ್ತಕ್ಕಂಥ ಕೆಲಸ, ಕಾರ್ಯ, ಸಂಪಾದನೆ ಇದೆಲ್ಲ ನಮಗೆ ಅವಶ್ಯಕವಾಗಿರುತ್ತೆ, ಇದನ್ನು ಮಾಡಬೇಕು. ಹಾಗಾಗಿ ಅದಕ್ಕೆ ಪೂರ್ಣ ಅಂಟ್ಕೊಳ್ತಕ್ಕಂಥದ್ದು ತುಂಬ ತಪ್ಪಿನ ವಿಷಯ ಆಗುತ್ತೆ. ಅದಕ್ಕೆ ಒಂದು 50 ಭಾಗವನ್ನು ಕೊಡಬೇಕು, ಇನ್ನೊಂದು 50 ಭಾಗವನ್ನು ಸಂಕೀರ್ತನೆ ಎಕ್ಸ್ಕ್ಲೂಸಿವ್ಲಿ. ರಾತ್ರಿಗಳಲ್ಲಿ ವಿಶೇಷ ರಾತ್ರಿ ಇದೆ, ಶಿವರಾತ್ರಿ, ಶಿವನಿಗೆ ವಿಶೇಷವಾದ್ದು, ಕೃಷ್ಣ ಜನ್ಮಾಷ್ಟಮಿ, ಮೋಹರಾತ್ರಿ ಆಯ್ತಲ್ಲ. ಸೊ ಮಹಾಲಯ ಅಮಾವಾಸ್ಯೆ, ಮಹಾರಾತ್ರಿ, ಈ 4 ರಾತ್ರಿಗಳಲ್ಲಿ ನಿದ್ದೆಯನ್ನು ಕೆಡಬೇಕು ಅಂತ ಇದೆ. ಯಾಕೆಂದ್ರೆ ಮನುಷ್ಯ ಶರೀರ ಎಲ್ಲ ರೀತಿಯ ಇಂದ್ರಿಯಗಳಿಂದ ಚಪಲದಿಂದ ಕೂಡ್ಕೊಂಡಿರುತ್ತೆ. ಇದನ್ನ ನಮ್ಮ ಕೈನಲ್ಲಿ ನಾವು ಬಿಡಿಸ್ಲಿಕ್ಕೆ ಆಗೋದೇ ಇಲ್ಲ. ನೀವು ಯಾರೋ ಸೈಕಾಟ್ರಿಸ್ಟ್ ಡಾಕ್ಟರ್ ಹತ್ರ ಹೋಗ್ಬೋದು, ಡಾಕ್ಟರ್ ಮೆಡಿಸಿನ್ಸ್ ಕೊಡ್ತಾರೆ, ಆದರೆ ಖಂಡಿತವಾಗ್ಲೂ ನಮ್ಮ ಕೈಲಿ ಸಾಧ್ಯ ಇಲ್ಲ. ಇದಕ್ಕೆ ಭಗವನ್ನಾಮ ಸ್ಮರಣೆಯನ್ನು ಮಾಡಿದ್ರೆ ಮಾತ್ರ ಸಾಧ್ಯ, ಅವನು ಮಾತ್ರ ನಮ್ಮನ್ನು ಮೇಲಕ್ಕೆ ತಗೊಂಡು ಸಾಧ್ಯ. ಅದಕ್ಕೆ ಹೇಳ್ತಾರೆ, ಒಬ್ಬ ಡೃಕಣೀಕರಣೆ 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 ಅಂತ ಹೇಳಿಬಿಟ್ಟು ವ್ಯಾಕರಣವನ್ನ ಅಭ್ಯಾಸ ಮಾಡ್ತಾ ಇದ್ದಂತೆ. ಶಂಕರ ಭಗವತ್ಪಾದರು ಹೋದರು. ಅವನ ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಕ್ಕಂಥ ಡಕಣೀಕರಣೆ ಅಂತಕ್ಕಂಥ ಒಂದು ವ್ಯಾಕರಣವನ್ನು ಅಭ್ಯಾಸ ಮಾಡ್ತಾ ಇದ್ದ. ಅಯ್ಯೋ ಮೂಡ, ಈ ಡಕಣೀಕರಣ ನಿನಗೆ ಸಾಯೋ ಕಾಲದಲ್ಲಿ, ಅಂದ್ರೆ ICU hospital ಎಷ್ಟೋ ಜನಕ್ಕೆ ಹಾಕಿರ್ತಾರೆ, ನೀವು ನೋಡಿರ್ತೀರ, ಅಂತ ಸಮಯದಲ್ಲಿ ನಿಮ್ಗೆ ರಕ್ಷಣೆ ಕೊಡೋದಿಲ್ಲ. ಅದಕ್ಕೆ ಹೇಳ್ತಾರೆ, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಏನ್ ನಾನು ಗೋವಿಂದನ್ ಭಜನೆ ಮಾಡಿಬಿಟ್ರೆ ನನಗೆ ಒಳ್ಳೇದಾಗ್ಬಿಡುತ್ತಾ? ಪ್ರಾರ್ಥನೆ ಮಾಡಿ ನೋಡಿ, ನಾಮಸ್ಮರಣೆ ಎಷ್ಟು ವಿಶೇಷ. ಒಂದು ವಾರ ಕನ್ಸಿಸ್ಟೆಂಟ್ಲಿ ಮಾಡಿ ನೋಡಿ ನಿಮ್ಗೆ ಎಷ್ಟು ಇಂಪ್ರೂವ್ ಆಗುತ್ತೆ ಅಂತ. ನಿಮ್ಮಲ್ಲಿ ಇರ್ತಕ್ಕಂಥ ಯಾವುದೇ ಮಾನಸಿಕ ನೋವು ಇರ್ಬೋದು, ಶಾರೀರಿಕ ವ್ಯಾಧಿಗಳಿರ್ಬೋದು, ಇದು ಖಂಡಿತ ಹೋಗುತ್ತೆ. ಸೊ ಮತ್ತೆ ನಮಗಿರ್ತಕ್ಕಂಥ ಈ ಕಷ್ಟಗಳು ಏನಪ್ಪಾ ಅಂದ್ರೆ, ನಮಗೆ ಗ್ರಹ ದೋಷದಿಂದ ಬಂದಿರುತ್ತೆ, ನಮ್ಮ ಪೂರ್ವಾರ್ಜಿತ ಪ್ರಾರಬ್ಧ ಕರ್ಮಗಳಿಂದ ಬರುತ್ತೆ. ಈ ಕರ್ಮ ಫಲದಾತ ಮಹಾತ್ಮ. ಆ ಮಹಾತ್ಮ ಒಂದು ವಿಷಯವನ್ನು ಹೇಳ್ತಾನೆ, ಯಾರು ನನ್ನ ಕಥೆಯನ್ನ ಶ್ರವಣ ಮಾಡ್ತಾರೋ ಕೇಳ್ತಾರೋ ಅವರಿಗೆ ನಾನು ಕಾಟ ಜಾಸ್ತಿ ಕೊಡೋದಿಲ್ಲ, ಅವರ ಕಷ್ಟಗಳನ್ನು ನಾನು ನಿವಾರಣೆ ಮಾಡ್ತೀನಿ ಅಂತಕ್ಕಂಥ ಒಂದು ವಿಶೇಷವಾದ ವಿಷಯವನ್ನ ಪರಮೇಶ್ವರನಿಗೆ ಹೇಳ್ತಾನೆ. ಪರಮೇಶ್ವರ ಅದಕ್ಕೆ ಸಂಪೂರ್ಣವಾದ ಸಮ್ಮತಿಯನ್ನು ಕೊಡ್ತಾನೆ. ಯಾಕೆ ಶನೇಶ್ವರ ಯಾವತ್ತೂ ಅಷ್ಟೇ ಪರಮೇಶ್ವರನ ಆಜ್ಞೆ ಇಲ್ಲದೆ ಏನು ಮಾಡೋದಿಲ್ಲ. ಹಾಗೆ ಈ ಶನೇಶ್ವರನ ಒಂದು ಕಥಾ ಪ್ರಸಂಗವನ್ನ ದಯವಿಟ್ಟು ಎಲ್ಲ ಕೇಳಿದ್ದೀರ. ಇನ್ನು ಮುಂದೆನೂ ಎಲ್ಲಾದ್ರೂ ಆದಾಗ ಹೋಗಿ ಶ್ರವಣ ಮಾಡಿ. ಇದರಿಂದ ತುಂಬಾ ಉಪಯೋಗ ಇದೆ. ಈ ಉಪಯೋಗವನ್ನು ಅನುಭವ ಪಟ್ಕೊಂಡವರು ತುಂಬಾ ಜನ ಇದ್ದಾರೆ, ದೊಡ್ಡ ದೊಡ್ಡ ಲೆವೆಲ್ಗೆ ಹೋಗಿದ್ದಾರೆ. ಅಂದ್ರೆ ನಾನು ಕೋಟಿ ಸಂಪಾದನೆ ಮಾಡ್ತೀನಿ ಅಂತ ಹೇಳೋದಿಲ್ಲ, ಕೋಟಿ ಸಂಪಾದನೆ ಮಾಡೋದು ನಾವು ಬಿಟ್ಟು ಹೋಗ್ಬೇಕಾಗತ್ತೆ. ಆದ್ರೆ ಆಧ್ಯಾತ್ಮ ಜ್ಞಾನ ಅನ್ನೋದು ಆತ್ಮ ಸಂಸ್ಕಾರ. ಇವತ್ತು ನಮ್ಮ ಮಲ್ಕೊಂಡ್ರೆ ಎಷ್ಟು ಜನ ಸುಖವಾಗಿ ನಿದ್ದೆ ಬರುತ್ತೆ ಹೇಳಿ? ಕೆಲಸ ಚಿಂತೆ, ಮಗನ ಚಿಂತೆ, ವ್ಯವಸಾಯ ಚಿಂತೆ, ಹಾಗೆ ಚಿಂತಾರಹಿತವಾಗಿ ನಿದ್ದೆಯನ್ನು ಮಾಡಬೇಕು. ಓಕೆ, ಸೊ ಗುರುಗಳು ಒಂದು ನಿಮಿಷ ರೆಸ್ಟ್ ತಗೊಳ್ತಾರೆ. ನಾವೊಂದು ಚಿಕ್ಕ ಒಂದು ಗೀತೆಯನ್ನು ಹಾಡಿ ಮತ್ತೆ ಗುರುಗಳು ಮತ್ತೆ ಬರ್ತಾರೆ. ನನ್ನ ಪ್ರಾಣದೇವರು ಅಯ್ಯಪ್ಪ ಸ್ವಾಮಿ ಅವರ ಒಂದು ಕೃತಿಯನ್ನ ಹಾಡ್ತೇನೆ. ಅದೆಷ್ಟು? ಅದು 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 ಹೌದಾ?
ನಾಲ್ಕು. ಇದು.
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ತೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಂದರೆ ಇಲ್ಲಿ ವ್ಯಾಖ್ಯಾನ ಏನು ಅಂದರೆ, ಎಷ್ಟು ಜನ ಅನ್ಕೋಬಹುದು, ಎಲ್ಲೆಲ್ಲ ಹೋಗ್ತೀವಿ, ಮಠಗಳಿಗೆ ಹೋಗ್ತೀವಿ, ಗುರುಗಳೇ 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 ಅಂತ ಕಾಲಕ್ಕೆ ಬೀಳ್ತೀವಿ. ಎಲ್ಲ ಕಡೆ ಗುರುಗಳು ಹುಡ್ಕೊಂಡು ಹೋಗಾಗತ್ತ? ನಿತ್ಯ ನಿಮ್ಮ ಕೆಲಸದಲ್ಲಿದ್ರ ಗುರು ಸಾಕ್ಷಾತ್ ಪರಬ್ರಹ್ಮ. ಈ ಪರಬ್ರಹ್ಮನೇ ನಿಮಗೆ ಗುರು ಅಂತ ತಿಳ್ಕೋಬೇಕು ಅಂತ ಕಡೆ ಶಂಕರ ಭಗವತ್ಪಾದರು ಹೇಳ್ತಾರೆ. ಆ ಪರಬ್ರಹ್ಮಕ್ಕೆ ನಮಿಸಿ ನೀನೇ ನನ್ನ ಗುರು ಅಂತ ಕೇಳಿದಾಗೆ ಅವನೇ ಗುರು ಆಗ್ತಾನೆ. ಇದು ನಮಗೆ ಸೂಕ್ಷ್ಮವಂತ ಒಂದು ಕನೆಕ್ಷನ್ ಭಗವಂತನಿಂದ ನಮಗಿದೆ ಅಂತಕ್ಕಂಥದ್ದು. ಈ ಕಾಸ್ಮಾಸ್, ಪ್ರಕೃತಿ, ಪುರುಷ ಇವರೇ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಸೊ ನನ್ನ ಪ್ರಾಣದೇವ ಅಂತ ದಕ್ಷಿಣಾಮೂರ್ತಿ ಅಂದರೆ ಅಯ್ಯಪ್ಪ ಸ್ವಾಮಿಯ ಕುರಿತು ಒಂದು ಹಾಡನ್ನ ಹಾಡ್ತೇನೆ. ಹರಿವರಾಸನ. ಸೀನೆ. ಹರಿವರಾಸನಂ ವಿಶ್ವಮೋಹನಂ, ಹರಿವರಾಸನಂ ವಿಶ್ವಮೋಹನಂ, ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ, ಹರಿದರೀಶ್ವರ ರಾಜ್ಯಪಾದುಕಂ, ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ, ಹರಿದರೀಶ್ವರ ರಾಜ್ಯಪಾದುಕಂ, ಹರಿವಿವರ್ಧನಂ ಸ್ವಾಮಿ ನಿತ್ಯವರ್ಧನಂ, ಹರಿವಿವರ್ಧನಂ ಸ್ವಾಮಿ ನಿತ್ಯವರ್ಧನಂ, ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ, ಹರಿದರೀಶ್ವರ ರಾಜ್ಯಪಾದುಕಂ, ಹರಿವಿಮರ್ದನಂ ಸ್ವಾಮಿ ನಿತ್ಯವರ್ಧನಂ, ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ, ಹರಿದೀಶ್ವರ ಆರಾಧ್ಯ ಪಾದುಕಂ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ, ಪ್ರಣಯ ಸತ್ಯಕಂ ನಾಯಕಂ ಪ್ರಣತಕಲ್ಪಕಂ ಸುಪ್ರಭಂಜಿತಂ ಪ್ರಣವಮಂದಿರಂ ಕೀರ್ತನಪ್ರಿಯಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಪ್ರಣಯ ಸತ್ಯಕಂ ಸ್ವಾಮಿ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸುಪ್ರಭಂಜಿತಂ ಪ್ರಣವಮಂದಿರಂ ಸ್ವಾಮಿ ಕೀರ್ತನಪ್ರಿಯಂ ಹರಿಹರಾತ್ಮಜಂ.